ಬಾಳೆಹಣ್ಣು,
ಬಾಳೆಹಣ್ಣು, ಮಾವು,
ಮಾವು, ದಾಳಿಂಬೆ,
ದಾಳಿಂಬೆ,
ನೆಲ್ಲಿಕಾಯಿ,
ನೆಲ್ಲಿಕಾಯಿ,
ನೇರಳೆ ಹಣ್ಣು,
ನೇರಳೆ ಹಣ್ಣು,
ಹುಣಸೆಹಣ್ಣು,
ಹುಣಸೆಹಣ್ಣು,
ಅಂಜೂರ, ಪಪ್ಪಾಯಿ,
ಅಂಜೂರ, ಪಪ್ಪಾಯಿ,
ಕಲ್ಲಂಗಡಿ,
ಕಲ್ಲಂಗಡಿ,
ಡ್ರ್ಯಾಗನ್ ಹಣ್ಣು,
ಡ್ರ್ಯಾಗನ್ ಹಣ್ಣು,
ಪಾಪಸುಕಳ್ಳಿ ಹಣ್ಣು,
ಪಾಪಸುಕಳ್ಳಿ ಹಣ್ಣು,
ಹಲಸಿನ ಹಣ್ಣು,
ಹಲಸಿನ ಹಣ್ಣು,
ಸೀತಾಫಲ,
ಸೀತಾಫಲ,
ಮುಳ್ಳು ರಾಮಫಲ,
ಮುಳ್ಳು ರಾಮಫಲ,
ಸಪೋಟ,
ಸಪೋಟ,
ಕಮರಾಕ್ಷಿ ಹಣ್ಣು,
ಕಮರಾಕ್ಷಿ ಹಣ್ಣು,
ಸ್ಟ್ರಾಬೆರಿ,
ಸ್ಟ್ರಾಬೆರಿ,
ಅನಾನಸ್,
ಅನಾನಸ್,
ಕಿತ್ತಳೆ,
ಕಿತ್ತಳೆ,
ಕರ್ಬೂಜ,
ಕರ್ಬೂಜ,
ನಿಂಬೆ,
ನಿಂಬೆ,
ಕಿವಿ ಹಣ್ಣು,
ಕಿವಿಹಣ್ಣು,
ಪೇರಲ,
ಪೇರಲ,
ದ್ರಾಕ್ಷಿ,
ದ್ರಾಕ್ಷಿ,
ಖರ್ಜೂರ,
ಖರ್ಜೂರ,
ತೆಂಗಿನಕಾಯಿ,
ತೆಂಗಿನಕಾಯಿ,
ಚೆರ್ರಿ ಹಣ್ಣು,
ಚೆರ್ರಿ ಹಣ್ಣು,
ಜರದಾರು,
ಜರದಾರು,
ಸೇಬು.
ಸೇಬು.